ನೀವಲ್ಲಿ ಯಾಕೆ ಮಾಡ್ತೀರಿ, ಎಷ್ಟು ಖರ್ಚು ಮಾಡ್ತೀರಿ, ಅದರಲ್ಲಿ ಎಷ್ಟು ಬರಬೇಕು, what is your target? But nobody talks about carbon nitrogen ratio. Cocopeat ಅಂತ ತಗೊಳ್ತೀವಿ, what is the carbon nitrogen ratio? ನೂರ ಇಪ್ಪತ್ತೆರಡಕ್ಕೆ ಒಂದು. ಸಾವಯವ ಗೊಬ್ಬರ ಅಂದರೆ ಸಾವಯವ ಗೊಬ್ಬರ ಅಂತಾರೆ. ಅದರಲ್ಲಿ ಸೂಕ್ಷ್ಮ ಜೀವಾಣುಗಳ ಲೈಫು ಮೂರು ನಿಮಿಷ. ಮೂರು ನಿಮಿಷದಲ್ಲಿ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಆಗ್ತದೆ. ಸಾಯಂಕಾಲದ ಬಿಸಿಲು ಜಾಸ್ತಿ ಬಿದ್ದರೆ ಅದು ಇನ್ಫ್ರಾರೆಡ್ ರೇಸ್ ಇರೋದ್ರಿಂದ ಇಳುವರಿ ಕಡಿಮೆ ಆಗುತ್ತೆ. ಬೆಳಗ್ಗಿನ ಬಿಸಿಲು ಬೀಳುವಂಥ ಜಾಗದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಇಲ್ಲ, ಇಳುವರಿ ಜಾಸ್ತಿ. ದನದ ಗೊಬ್ಬರ, ಕೋಳಿ ಗೊಬ್ಬರ, ಆಡು ಕುರಿಗಳ ಗೊಬ್ಬರ, ಕೋಕೋಪೀಟು, ಕಬ್ಬಿನ ಮಡ್ಡಿ, ಮತ್ತು ಹಸಿರೆಲೆ, ಹಸಿರೆಲೆ ಭಾಳ ಮುಖ್ಯ.
ಹಸ್ರಲ್ಲೇ
ಹಸಿರೆಲೆ ಇವುಗಳೆಲ್ಲ ಮಿಕ್ಸ್ ಮಾಡಿ ಮೇಲೆ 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 ಮಾಡಿ ಕರಗಿಸ್ಬೇಕು. ಇದು ಮೂರನೇ ಹೆಜ್ಜೆ. ಏನು ಮೂರನೇ ಹೆಜ್ಜೆ? ಪ್ಲ್ಯಾನಿಂಗ್. ನೀವು ಈ ಜಾಗದಲ್ಲಿ ನಿಮಗೆ ಬಂದಂಥ ಜಾಗದಲ್ಲಿ ಏನು ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡಿ ಬರೆದಿಟ್ಕೊಳ್ಳಿ, ಆಯಿತಾ? The next is follow up. ಮೂರನೇ ಹೆಜ್ಜೆಯಲ್ಲಿ ಮೂರು ಪಾದಗಳು. ಒಂದನೇ ಪಾದ ಪ್ಲ್ಯಾನಿಂಗ್, ಎರಡನೇ ಪಾದ ಫಾಲೋ ಅಪ್, ಮೂರನೇ ಪಾದ ಎಕನಾಮಿಕ್ಸ್. ನೀವಲ್ಲಿ ಯಾಕೆ ಮಾಡ್ತೀರಿ, ಎಷ್ಟು ಖರ್ಚು ಮಾಡ್ತೀರಿ, ಅದರಲ್ಲಿ ಎಷ್ಟು ಬರಬೇಕು, what is your target, ಅದನ್ನು ಮಾಡ್ಕೊಳ್ಳಿ ಬಂದು ಅದು ಮಾಡಿ.
ಅದನ್ನು ಮಾಡ್ತಾಯಿದ್ದೀನಿ ಸರ್.
ಅದು ಮಾಡಿದರೆ ಅಲ್ಲ, ಅದು ಮಾಡ್ತಾರೆ ಅಂದರೆ ಅದು ಈ ತ ಮೂರನೇ ಪಾದ ನಿಮ್ಮ ಮನೆಗೂ ಬೇಕಾಗುತ್ತೆ, ಬೇರೆ ತೋಟಕ್ಕೂ ಬೇಕಾಗುತ್ತೆ.
ಹೌದು. ಅಲ್ಲ, ನಾನು ಎಕನಾಮಿಕ್ಸಲ್ಲಿ ಪಕ್ಕ ಸರ್. ನಾನು ಪ್ರತಿಯೊಂದನ್ನು ಹತ್ತು ರೂಪಾಯಿ ಕೊಟ್ಟರು ಬರೆದಿರ್ತೀನಿ.
ಬರ್ದಿರ್ತೀರಿ. Very good, that's beautiful.
ನಾನು ನಾನು ಇವಾಗ್ಲೂ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಏನು ಖರ್ಚು ಮಾಡಿದ್ದೀನಿ ಪೈಸಾ ಬೈ ಪೈಸಾ ಲೆಕ್ಕ ಇದೆ.
ಹ್ಞೂ, ಅದೇ ಗುಡ್.
ಆಮೇಲೆ ಏನು ತೆಗಿಬೇಕು ಅಂತ ಮೈಂಡಲ್ಲಿದೆ, ಸ್ಟ್ರಗಲ್ ಮಾಡ್ತಾಯಿದ್ದೀನಿ ಅಷ್ಟೇ.
ಮೈಂಡ್ನಲ್ಲಿ ಇದ್ದು ಅದೇ ಅದೇ ಸ್ಟ್ರಗಲ್ ಮಾಡ್ತಾಯಿದ್ದೀರಾ. ಸೊ the ಅದು ನಿಮ್ಮಲ್ಲಿದ್ದರೆ you will be a very good farmer. ನಾನು ನಾನು ಎಲ್ರಿಗೂ ಹೇಳ್ತಾ ಇರೋದು ಅಷ್ಟೇ, ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ ಅಗ್ರಿಕಲ್ಚರ್ ಅಂದರೆ ಅವನಿಗಿಂತ ಜಾಸ್ತಿ ಲಾಯರ್ಸು, ಇಂಜಿನಿಯರ್ಸು, ಡಾಕ್ಟರ್ಸ್ ಅವರು ಒಳ್ಳೆ ಮಾಡ್ತಾರೆ. ಯಾಕಂದರೆ they will have some sort of the better, that's that's why. But ಅಗ್ರಿಕಲ್ಚರಲ್ಲಿ ಈ ಮೂರು ಪಾದಗಳು, ಮೂರು ಹೆಜ್ಜೆಗಳು ಬೇಕೇ ಬೇಕು. ಅದು ಇದ್ದರೆ ನಾನು ಹೇಳಿದ್ದು ನಿಮ್ಮ ಮನಸ್ಸಿನಲ್ಲಿ ಉಳೀತದೆ, ನೀವು ಚೆನ್ನಾಗಿ ಮಾಡ್ಲಿಕ್ಕೆ ಬರ್ತದೆ. ಇನ್ನು what is the mistake, ಏನು ತಪ್ಪು ಮಾಡಿದ್ದೀವಿ, ಎಲ್ಲಿ ಹೋಯಿತು, ಯಾಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು, ಗಿಡಗಳು ಯಾವ ರೀತಿ ಆಹಾರ ತಗೊಳ್ತೇವೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೊಡ್ತಾರೆ ನೀವು ಗೊಬ್ಬರ. ನೂರಾರು ಜನರುಗಳು, ಡಾಕ್ಟರ್ ಸಾಯಿಲು, ಡಾಕ್ಟ್ರ್ ಫಿಕ್ಸಿಟ್ಟು, ಡಾಕ್ಟ್ರು ಇದು ಎಂಥದ್ದು ಗ್ರೀನ್ ಪ್ಯಾನೆಟ್ಟು, ಅದು ಏನೇನೋ ಮಾಡ್ತಾ ಇರ್ತಾರೆ.
ಹೌದು.
But nobody talks about carbon nitrogen ratio. ಭಾಳ ಇಂಪಾರ್ಟೆಂಟ್ ಅಂದರೆ ಕಾರ್ಬನ್ ನೈಟ್ರೋಜನ್ ರೇಷಿಯೋ. ಅವರ ಗೊಬ್ಬರದಲ್ಲಿ carbon nitrogen ratio twenty is to one ಇದ್ದರೆ ಗಿಡ ತಗೊಳ್ಳುತ್ತೆ, ಇಲ್ಲದಿದ್ದರೆ ತಗೊಳ್ಳೋದಿಲ್ಲ. So it has to be digested.
ಕೋಕೋಪೀಟ್ ಅಂತ ತಗೊಳ್ತೀವಿ. What is the carbon nitrogen ratio? ನೂರ ಇಪ್ಪತ್ತೆರಡಕ್ಕೆ ಒಂದು. ಅದು ಕರಗಬೇಕಾದ್ರೆ ಎಷ್ಟು ದಿವಸ ಬೇಕು?
ಓ
ವರ್ಷಾನುಗಟ್ಟಲೆ ನೀವು ಬಿಸಾಡಿದ್ರೂ ಟ್ರೀಟ್ಮೆಂಟ್ ಇಲ್ಲದಿದ್ದರೆ ಕರಗದೇ ಇಲ್ಲ ಅದು. ಕೋಕೋಪೀಟ್ ಎಲ್ಲ ನಾವೆಲ್ಲ, ನಾನು ಎಗ್ರಿ ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಿದಾಗ ತಿಪಟೂರು ಇದ್ರ ಕಡೆಯಲ್ಲಿ, ನಿಮ್ಮ ತುಮಕೂರು, ನಿಮ್ಮ ಮೈಸೂರು ಕಡೆಯಲ್ಲಿ ಎಲ್ಲಿ ಫ್ಯಾಕ್ಟ್ರಿಗಳಿದ್ದಾವೆ, ಎರಡು ಸಾವಿರ ಮೂರು ಸಾವಿರ ಅಡಿ ಎತ್ತರದ ಗುಡ್ಡೆಗಳಿದ್ದವು. ಯಾಕಂದ್ರೆ ನನಗೆ ಬೇಕಾಗಿತ್ತು ಅದೊಂದು. ಯಾಕೆ ಮಾಡ್ತಾನೆ ಅಂದರೆ water holding capacity is very high, but ಅದು ಕರಗೋದಿಲ್ಲ. ಯಾಕೆ ಅಂತೇಳಿದರೆ C N ratio is very high. So C N ರೇಷಿಯೋನ ಕರಗಿಸ್ಬೇಕು. ಅದಕ್ಕೆ ಅನ್ನಮಲೈ ಅಗ್ರಿಕಲ್ಚರ್ ಯೂನಿವರ್ಸಿಟಿ, ನಮ್ಮ ಜಿ ಕೆ ವಿ ಕೆ ಇವರೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದರು. ನಮಗೆ ಯೂರಿಯಾ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಅದು ಕರಗುತ್ತೆ ಅಂತ ನೋಡಿದೆ, ಟೆಸ್ಟ್ ಮಾಡಿ ನೋಡಿದೆ, ಅವ್ರ ಹತ್ರನೂ ಮಾತಾಡಿದೆ. But it comes only up to sixty is to one.
O
So twenty is to one ಬರದೆ ಗಿಡ ತಗೊಳ್ಳಲ್ಲ. ನಿಮ್ಮ ಹತ್ರ ಅರ್ಧ ಬೆಂದ ಅಕ್ಕಿಗೆ ಅನ್ನ ಮಾಡಿದರೆ ತಗೊಳ್ಳಿಕ್ಕೆ ಆಗೋದಿಲ್ಲ, ಅಥವಾ ಉಪ್ಪು ಖಾರ ಸರಿ ಇಲ್ಲದಿದ್ದರೆ ಅದು ತಗೊಳ್ಳೋದಿಲ್ಲ, ಊಟ ಮಾಡಲ್ಲ.
ನಾವು ಊಟ ಮಾಡಲ್ಲ.
ಸೊ ಗಿಡಗಳು ಹಾಗೇನೆ ಟ್ವೆಂಟಿ is to one ಬಂದ ಮೇಲೇ ಆಹಾರ ತಗೊಳ್ಳೋದು. ಸೊ ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅದು ಹಾಕ್ತೀವಿ, ನಾವು ಮಾಡ್ತೇವೆ, ಮೂರು ಇಳುವರಿ ಬಂದಿಲ್ಲ, ಗಿಡ ಚೆನ್ನಾಗಿ, ಯಾಕೆಂದರೆ it has not digested into come twenty is to one.
O, ಅದನ್ನು ಮೆಷರ್ ಮಾಡೋದು ಹೆಂಗೆ ಸರ್ ನಾವು?
ನಾನು ಹೇಳ್ತೇನೆ ಅಂತ ನೋಡಿ.
ಓಕೆ,
ಅದರಲ್ಲಿ ಎಷ್ಟು ಇದೆ ದನದ ಗೊಬ್ಬರದಲ್ಲಿ? Sixty five into one carbon nitrogen ratio.
O,
ಇದು ನೀವು ಹಾಗೇ ಹಾಕಿದರೆ ಮೂರು ವರ್ಷದ ನಂತರ ಅದರಲ್ಲಿ ಪ್ರ ಉಪಯೋಗಕ್ಕೆ ಬರುತ್ತೆ.
ಉಪಯೋಗ ಬರುತ್ತೆ.
ಸೊ ನೀವು ಕಂಟಿನ್ಯೂಸ್ ಹಾಕ್ತಾ ಹಾಕ್ತಾ ಹೋದರೆ ಮೊದಲ ಮೂರು ವರ್ಷ ಬರೋದಿಲ್ಲ. ಅಂಥದ್ದು ಸ ರೈತರ ಅನುಭವ. ಸಾವಯವ ಗೊಬ್ಬರ ಅಂದರೆ ಸಾಯುವ ಗೊಬ್ಬರ ಅಂತ ಹೇಳ್ತಾರೆ, ಯಾಕಂದರೆ ಅವನು ಅವರು ನೋಡಿರೋದಷ್ಟೇ.
ಹ್ಞೂ.
ಹಾಗಾಗಿ ಅದನ್ನು ಕರಗಲಿಲ್ಲ, ಆಗಲಿಲ್ಲ. ಅಂದರೆ ಕೋಳಿ ಗೊಬ್ಬರ ಅಥವಾ ಇದು ಮೀನಿನ ಗೊಬ್ಬರ, ಇದೆಲ್ಲ ninety five is to one. ಆಡು ಕುರಿಗಳ ಗೊಬ್ಬರ ಸ್ವಲ್ಪ better, forty is to one.
ಓ,
ಆಡು ಕುರಿಗಳ ಸ್ವಲ್ಪ ಬೇಗ ಕರಗುತ್ತೆ, ಆಯಿತಾ. ಈಗ ನಾವು ಮಾಡಬೇಕು ಟ್ವೆಂಟಿ ಇಷ್ಟಿಗೆ ಒನ್ ಬರಬೇಕು. ಟ್ವೆಂಟಿ ಇಷ್ಟಿಗೆ ನಾವು ಒಂದೇ ಹೋದರೆ ಗೊಬ್ಬರ ಯಾವುದೇ ಒಂದೇ ತೆಗೆದ್ರೆ ಅದರಲ್ಲಿ ಹದಿನಾರು ಪೋಷಕಾಂಶಗಳು ಬೇಕು. ಈ ಹದಿನಾರು ಪೋಷಕಾಂಶಗಳು ಒಂದೇ ರಾ ಮೆಟ್ ಕೃಷಿ ತ್ಯಾಜ್ಯ ವಸ್ತುವಿನಲ್ಲಿ ಸಿಕ್ಕುವುದಿಲ್ಲ. So you have to mix so many raw materials. ದನದ ಗೊಬ್ಬರ, ಕೋಳಿ ಗೊಬ್ಬರ, ಆಡು ಕುರಿಗಳ ಗೊಬ್ಬರ, ಕೋಕೋಪೀಟು, ಕಬ್ಬಿನ ಮಡ್ಡಿ, ಮತ್ತು ಹಸಿರೆಲೆ, ಹಸಿರೆಲೆ ಭಾಳ ಮುಖ್ಯ, ಹಸಿರೆಲೆ ಇವುಗಳೆಲ್ಲ ಮಿಕ್ಸ್ ಮಾಡಿ ಮೇಲೆ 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 ಮಾಡಿ ಕರಗಿಸ್ಬೇಕು.
ಹಸ್ರಲ್ಲೇ.
ಒಂದರ ಮೇಲೆ ಒಂದು ಮೇಲೆ ಇಟ್ಟುಬಿಟ್ಟು ಕರಗಿಸ್ಬೇಕು. ಅದು ಯಾವ ಎಷ್ಟು ಅಗಲ ಮಾಡಬೇಕು, ಎಷ್ಟು ಉದ್ದ ಮಾಡಬೇಕು, ಎಷ್ಟು ಎತ್ತರ ಮಾಡಬೇಕಂತ ಹೇಳ್ತೇನೆ ಗೊಬ್ಬರ ಮಾಡೋ ವಿಚಾರದಲ್ಲಿ ಬಂದಾಗ. ಸೊ ನಿಮ್ಮ ಗೊಬ್ಬರ ಈ ರೀತಿ ಕರಗಬೇಕು, ಟ್ವೆಂಟಿ ಇಷ್ಟು ಒನ್ನಿಗೆ ಬರಬೇಕು. ಈಗ ಯಾರದ್ರಲ್ಲಿ ಈಗ ನಿಮಗೆ ಕೆ ವಿ ಕೆಯಲ್ಲಿ ಅಥವಾ ಜಿ ಇದರಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಅವ್ರು ಕೊಟ್ಟು ಕೊಟ್ಟಂಥ ಕಾನ್ಸ್ಟಿಟ್ಯೂಷನ್ಗೆ ಎಲ್ಲ ಹದಿನಾರು ಪೋಷಕಾಂಶಗಳು ಉಂಟಾ ಇದ್ದರೆ ನಿಮಗೆ ರಿಸಲ್ಟ್ ಬರ್ತಿತ್ತು, ಅದು ಇಲ್ಲ.
ಹ್ಞೂ
ಆಮೇಲೆ ಇದು ಇಷ್ಟೂ ಸಾವಯವ ಗೊಬ್ಬರಗಳು ಕರಗಿದ ಮೇಲೆ ಯಾವುದರಲ್ಲಿ ಕರಗಿಸೋದು? ಸೂಕ್ಷ್ಮ ಜೀವಾಣುಗಳ ಮುಖಾಂತರ ಅದು ಕರಗುತ್ತದೆ. What is the life of ಸೂಕ್ಷ್ಮ ಜೀವಾಣುಗಳು? ಅದರ ಸೂಕ್ಷ್ಮ ಜೀವಾಣುಗಳ ಲೈಫು ಮೂರು ನಿಮಿಷ.
ಮೂರು ನಿಮಿಷದಲ್ಲಿ ಅದಕ್ಕೆ ಆಹಾರಗಳು ಕರೆಕ್ಟಾಗಿ ಸಿಕ್ಕಿದರೆ ಮೂರು ನಿಮಿಷದಲ್ಲಿ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಆಗ್ತದೆ. ಅದು ಸತ್ತ ಮೇಲೇ ಗಿಡಗಳು ತಗೊಳ್ಳೋದು.
ಹ್ಞೂ
ಈ ಸೂಕ್ಷ್ಮಜೀವಾಣುಗಳು ಗಿಡದ ಬುಡಕ್ಕೆ ಯಾಕೆ ಬರ್ತವೆ? ಅಲ್ಲಿ ಮಾಯಿಶ್ಚರ್ ಸೆವೆನ್ ಪರ್ಸೆಂಟ್ಗಿಂತ ಮೇಲೆ ಇದೆ ಗಿಡದ ಬುಡದಲ್ಲಿ. ಸೊ ಅಲ್ಲಿ ನಾವು ಅವುಗಳಿಗೆ ಇನ್ಶೂರೆನ್ಸ್ ಇದ್ದಾಗೆ ಎಷ್ಟು ನೀವು ಕಾನ್ಸ್ಟೋರಿಯಮ್ ಅದು ಇದು ಏನು ಕೊಟ್ಟರು ಆ ಮಣ್ಣಿನಲ್ಲಿ ಕೂಡ ಸಪೋರ್ಟಿಂಗ್ ಬೇಕು.
ಹ್ಞೂ
ಸಪೋರ್ಟಿಂಗ್ ಇಲ್ಲದಿದ್ದರೆ ಅದು ಮಲ್ಟಿಪ್ಲೈ ಆಗೋದಿಲ್ಲ. ಅದು ಮಲ್ಟಿಪ್ಲೈ ಆಗ್ತಾ ಆಗ್ತಾ ಬಂದರೆ ಇಂಪ್ರೂವ್ ಆಗುತ್ತೆ. ಗಿಡಗಳಲ್ಲಿ ಕಂಟಿನ್ಯೂಸ್ ಇದ್ದೇ ಇರ್ತದೆ, ಏನು ತೊಂದರೆ ಇಲ್ಲ. Because every inch of soil is different from the other inch.
ಹ್ಞೂ
So ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಭಾಳ ಸುಲಭ ಆಗ್ತದೆ. ಮತ್ತು ಇನ್ನು ದನದ ಗೊಬ್ಬರ ಮತ್ತು ಹಸಿರೆಲೆ ಗೊಬ್ಬರ ಬೇಕೇ ಬೇಕು ನಿಮ್ಮ ರಾ ಮೆಟೀರಿಯಲ್ನಲ್ಲಿ. ಅದೆರಡು ವೆರಿ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದರೆ, ಸೂರ್ಯಕಿರಣ, ಸೂರ್ಯಕಿರಣದಲ್ಲಿ ಕಾಸ್ಮಿಕ್ ರೇ ಬೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಕಾಸ್ಮಿಕ್ ರೇ ಇರ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಅದು turns into more percentage of infrared rays. It's a destructive force, ಆಯಿತಾ?
ಹ್ಞೂ
ಬಟ್ is cosmic ರೇ ಇದೆ ಅಲ್ವಾ, this is needed by everything life. In anything in the in this earth has got a life means cosmic ray ಇದ್ದೇ ಬೇಕೇ ಬೇಕು. It's so important. ಅದನ್ನು ಎಲ್ಲರೂ ಈಗ ನೀವು ಒಳ್ಳೆಯ ಡಾಕ್ಟ್ರ್ ಹತ್ರ, ವಿಟಮಿನ್ ಡೆಫಿಷಿಯನ್ಸಿ ಅಂತ ಡಾಕ್ಟರ್ ಹತ್ರ ಹೋದರೆ ಅವ್ರು ಏನು ಮಾಡ್ತಾರೆ, ಒಳ್ಳೆಯ ಡಾಕ್ಟ್ರ್ ಆದರೆ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ವಲ್ಪ ಬಿಸಿಲಲ್ಲಿ ತಿರುಗಾಡಿ ಅಂತ ಹೇಳ್ತಾರೆ. Because you get all that vitamin D ಸಿಗ್ತದೆ, ಡಿ ತ್ರೀ ಸಿಗ್ತದೆ, ಬೇರೆ ಇದೆಲ್ಲ ಸಿಗ್ತದೆ ಅಂತ ಹೇಳುವಂಥ ವಿಚಾರ ಅದರಲ್ಲಿ ಇರ್ತದೆ.
Vit vitamin D.
ದುಡ್ಡು ಮಾಡುವವರಾದರೆ ಟ್ಯಾಬ್ಲೆಟ್ ಕೊಡ್ತಾರೆ ಅಲ್ವಾ?
ಹೌದು.
So this cosmic ray is very important, ಆಯಿತಾ? ಈಗ ಇದು ನಿಮ್ಮ ಇದರಲ್ಲಿ ನೋಡಿ, ಯಾವ ಏರಿಯಾದಲ್ಲಿ ನಿಮಗೆ ರಿಸಲ್ಟ್ ಚೆನ್ನಾಗಿ ಗಿಡಗಳು ಬಂದ್ರೂ ಇಳುವರಿ ಚೆನ್ನಾಗಿ ಕೊಟ್ಟಿಲ್ಲ ಅಂದರೆ, ಸಾಯಂಕಾಲದ ಬಿಸಿಲು ಜಾಸ್ತಿ ಬಿದ್ದರೆ ಅದು ಇನ್ಫ್ರಾರೆಡ್ ರೇಸ್ ಇರೋದ್ರಿಂದ ಇಳುವರಿ ಕಡಿಮೆ ಆಗುತ್ತೆ.
ಹ್ಞೂ
ಬೆಳಗ್ಗಿನ ಬಿಸಿಲು ಬೀಳುವಂಥ ಜಾಗದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಇಲ್ಲ, ಇಳುವರಿ ಜಾಸ್ತಿ ಆಗ್ತದೆ. Because cosmic ray is very very important. ಆದರೆ ದೇವರು ಏನೆಲ್ಲ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಇನ್ಫ್ರಾರೆಡ್ಡನ್ನು ಪ್ರತಿಯೊಬ್ಬರಿಗೂ ಬೇಕು. ಆದರೆ ನೀವು ತೊಗೊಂಡು ಬೇರೆಯವ್ರಿಗೆ ಕೊಡಬೇಕು, ಕೊಡೋಕ್ಕಾಗುತ್ತಾ? ಇಲ್ಲ, ಆಗೋದಿಲ್ಲ.
ಇಲ್ಲ,
ಆದರೆ ಮೂರಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಎಂಥದೇ ಇದ್ದರೂ ಎಲ್ಲರೂ ತಗೊಳ್ಬೋದು, ಎಲ್ರಿಗೂ ಬೇಕು, important, but you can not pass it to somebody else. ಅದು ಮೂರಕ್ಕೆ ಯಾವುದು ಅಂತ ಹೇಳಿದರೆ, ಒಂದು ಹಸಿರು ಎಲೆ, ಅದು ಒಣಗಿದ ಮೇಲೇನೂ ಕಾಸ್ಮಿಕ್ ರೇ ಇದ್ದಿದೆ, ಅದು ಒಳ್ಳೆಯ ಗೊಬ್ಬರ ಆಗ್ತದೆ, ಕಟ್ಬೋದು.
ಹಸಿರಲ್ಲೇ.
ಎರಡನೇದು ಕಾಪರ್ ವಯರ್. ಕಾಪರ್ ವಯರ್ ಕೆಳಗೆ ಮಾರ್ನಿಂಗ್ ಸನ್ನಿಗೆ ಇಟ್ಟುಬಿಟ್ರೆ ಅದನ್ನು ಮಣ್ಣಿಗೆ ಟಚ್ ಮಾಡಿದರೆ ಒಂದಿನೊಂದು ಎಂಡನ್ನು ಇದರ ಕೆಳಗೆ ಮಾಡುವಂಥ ಗೊಬ್ಬರ ಉಂಟಲ್ಲ, ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. It's wonderful manure. ಅದೇ ಅದು ಏನು ಗೊಬ್ಬರ ಕೊಡದೆ ಆ ಗಿಡ ಅಷ್ಟು ಚೆನ್ನಾಗಿ ಬರ್ತದೆ ನೀವು ಮಾಡೋಕ್ಕಾದರೆ ಕಾಪರ್ ವಯರ್ನಲ್ಲಿದ್ದರೆ.
ಓ
ಥರ್ಡ್ ಒನ್ is ನಮ್ಮ ದೇಸಿ ದನಗಳು.
ಅದ್ರ ಮೇಲೆ ಭಾಳ ಜನ ಅಪೋಸ್ ಮಾಡೋರು ಇದ್ದಾರೆ. ದೇಸಿ ದನಗಳು ಮಿಶ್ರ ತಳಿಗಳಿಗೆಲ್ಲ ಒಂದೇ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅವರು ಅವರ ರಿಪೋರ್ಟನ್ನು ಕ್ಲೋಸಾಗಿ ನೀವು ವಾಚ್ ಮಾಡಿದರೆ ದೇಸಿ ದನದ ರಿಪೋರ್ಟ್ ಬೆಟರ್. ಆದರೂ ಅವ್ರು ಮಾತಾಡೋದು ಮಾತಾ ತಳಿ ಮಿಶ್ರ ತಳಿಗಳು ಯಾಕೆ ಇದು ಆಗ್ತದೆ ಅಂತ ಹೇಳಿದರೆ, ಅಬ್ಸಾರ್ಪ್ಷನ್ ಆಫ್ ಕಾಸ್ಮಿಕ್ ರೇ. ನಮ್ಮ ದೇಸಿ ದನಗಳಲ್ಲಿ ಕೊಂಬುಗಳಿರ್ತವೆ, ಮಿಶ್ರ ತಳಿಗಳಿದ್ದು ಕೊಂಬುಗಳಿಲ್ಲ. ಮತ್ತು ಮಿಶ್ರ ತಳಿಗಳು ಹೆಚ್ಚಾಗಿ ಕೊಟ್ಟಿಗೆ ಒಳಗೇನೆ ಇರೋದು, ಹೊರಗೆ ಬಿಡೋದಿಲ್ಲ.
ಇರುತ್ತೆ.
ದೇಸಿ ದನಗಳು ಹೊರಗೆ ಬಿಡಲೇಬೇಕು, ಇಲ್ಲಾಂದರೆ ಅವುಗಳು ಜಾಸ್ತಿ ಹಾಲು ಕೊಡೋದಿಲ್ಲ. ಸೊ ಯಾಕೆ ಏನಾಗ ಆ ಹೊರಗೆ ತಿರುಗಾಡಿದಾಗ, ಸ ಬಿಸಿಲಿಗೆ ತಿರುಗಾಡಿದಾಗ ಏನಾಗುತ್ತೆ ಅಂದರೆ, ಕೊಂಬಿನ ಮುಖಾಂತರ ಕಾಸ್ಮಿಕ್ ರೇ is absorbed. ಮೈಗೆ ಮೈ ಮೇಲೆ ಬಿದ್ದರೂ cosmic ray is absorbed. So ಇಲ್ಲಿ ಏನು ಮಾಡಿದ್ದಾರೆ, ಅದು ಹೋರಿ ಆಗಲಿ ದನ ಆಗಲಿ ಅವುಗಳಿಗೆ ಭುಜ ಇದೆ.
ಹ್ಞೂ
ದೇಸಿ ದನಗಳಿಗೆ. ಈ ಮಿಶ್ರ ತಳಿಗಳಿಗೆ ಭುಜ ಇಲ್ಲ.
ಸರಿ ಇಲ್ಲ.
ಆ್ಯಕ್ಚುಲಿ ವೇದದಲ್ಲಿ ಬರೆದಿದ್ದಾರೆ ಏನಂದರೆ, it's a cross between a pig and a animal ಅಂತ. It's a milk making machine. ದೇಸಿ ದನಗಳದ್ದು ಎಷ್ಟು ಪವರ್ ಇದೆ ಅಂತೇಳಿ. ಇವತ್ತು ಮೆ ಮಲೆನಾಡು ಗಿಡ್ಡದ್ದು ಹಾಲು ಮಕ್ಕಳಿಗೆ ಏನಾದರೂ ಇದಿದ್ದರೆ ಹಾಲು ಕೊಟ್ಟು ಕ್ಯೂರ್ ಮಾಡುವಂಥ ಇದೆ. ಇಲ್ಲಿ ಬಂದು ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಹಾಲು ತೊಗೊಂಡು ಹೋಗ್ತಾರೆ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ. ಅಷ್ಟು ಬೆಣ್ಣೆಗೆ ಎರಡು ಸಾವಿರ ರೂಪಾಯಿ, ಅದರ ಪ್ಯೂರ್ ಬೆಣ್ಣೆ, ಅಷ್ಟು ಪವರ್ ಇದೆ. ಪಂಚಗವ್ಯಕ್ಕೆ ಅದು Panchagavya is one of the best medicine in the world. ಆಯಿತಾ? ಅದರಲ್ಲಿ ಕ್ಯೂರ್ ಮಾಡೋದ್ರಿಂದ ಡಿಸೀಸೇ ಇಲ್ಲ ಪಂಚಗವ್ಯದಿಂದ. ಅಲ್ಲಿ ಇಲ್ಲಿ ಈಗ ಏನಾಗುತ್ತೆ ಅಂದರೆ, ದನಗಳಿಗೆ ಈ ಕಾಸ್ಮಿಕ್ ರೇ ಅಬ್ಸಾರ್ಬ್ ಮಾಡುವಂಥ ಪವರ್ ಇದೆ. ಈ ಪವರ್ ಎಲ್ಲಿ ಹೋಗುತ್ತೆ? ಒಂದು ಹಾಲಿಗೆ ಹೋಗುತ್ತೆ, ಎರಡನೇದು ಗಂಜಲಕ್ಕೆ ಹೋಗುತ್ತೆ, ಮೂರನೇದು ಸೆಗಣಿಗೆ ಹೋಗುತ್ತೆ, ಇನ್ನೂ ಉಳೀತದೆ. ಅದೆಲ್ಲಿ ಹೋಗುತ್ತೆ? ಭುಜದಲ್ಲಿ ಶೇಖರಣೆ ಆಗುತ್ತೆ.
ಹ್ಞೂ
ಈ ಭುಜದಲ್ಲಿ ಶೇಖರಣೆ ಆಗಿದ್ದು ಆ ದನ ಹೋರಿ ಯಾವುದೇ ಆಗಲಿ ಹದಿನಾರು ವರ್ಷ ಹದಿನಾರು ವರ್ಷದವರೆಗೆ ಬದುಕಿ ನ್ಯಾಚುರಲ್ ಡೆತ್ ಆದರೆ ಭುಜದಲ್ಲಿರುವಂಥ ಕಾಸ್ಮಿಕ್ ರೇ ಹಣೆಗೆ ಬಂದು ಸೇರಿಕೊಳ್ಳುತ್ತೆ. ಇದನ್ನು ನಾವು ಸಂಸ್ಕೃತದಲ್ಲಿ ಗೋರೋಜನ್ ಅಂತ ಕರಿತೀವಿ. What is the value of gorojan, how powerful it is ಅಂತ ಹೇಳಿದರೆ, ಒಂದು ದನ ಸತ್ತರೆ ಒಂದು ಗ್ರಾಮ್ನಷ್ಟು ಗೋರೋಜನ್ ಸಿಕ್ಕುತ್ತೆ. The cost is one billion dollar.
Oh my God, one billion dollar.
One billion dollar.
ಹ್ಞೂ
ಯಾಕೆ ಅಂತ ಹೇಳ್ತೇವೆ, ಅದನ್ನು ನೀವು ಕನ್ಸ್ಯೂಮ್ ಮಾಡಿದರೆ, if your life is set for seventy five, you live for hundred and fifty years. Age is doubled ಅದನ್ನು ತಗೊಂಡ್ರೆ. That is why today ನಮ್ಮ ದೇಸಿ ದನಗಳು ಎಕ್ಸ್ಪೋರ್ಟ್ ಆಗೋದು ಅದೇ ಕಾರಣಕ್ಕೆ. ಅಂದರೆ ಅವರು ಜ ಚಂದ್ರಯಾನ ಮಾಡಬೇಕು, ಅದು ಮಾಡಬೇಕು, ನಾವು ಜಾಸ್ತಿ ಬರಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ.
ಬದುಕಬೇಕನ್.
ಅವ್ರಿಗೆ ಬೇಕು, ಅದು ಇದು ಮಾಡಿದ್ದಾರೆ.
ನಮ್ಮಲ್ಲಿ ಏನಾಗಿದೆ, ಇಂಡಿಯನ್ಸ್ ಇಂಡಿಯನ್ಸ್ನಲ್ಲಿ ಏನಾಗಿದೆ ಅಂದರೆ, ಎಲ್ಲ ಸಂಸ್ಕೃತ ಪಂಡಿತರು ಇದು ಬೇರೆಯವ್ರಿಗೆ ಹೇಳ್ಕೊಡೋದಿಲ್ಲ, ಅವರಲ್ಲೇ ಇಟ್ಕೊಳ್ತಾರೆ.
ಪಾಸ್ ಮಾಡು.
ಹಾಗಾಗಿ ನಾವು ಹಿಂದೆ ಉಳಿದಿದ್ದು. ಯಾಕಂತ ಹೇಳಿದರೆ ನನ್ನ ಲೈಫ್ನಲ್ಲಿ ನಾನು ಪಿ ಎಚ್ ಡಿ ಮಾಡಿದ್ರೂ ನನಗೆ ಅನುಭವಗಳು ಬಂದಿರೋದು ಒಂದು ಒಂದು ಸೆಮಿನಾರಿಗೆ ನಾನು ಹೋಗಿ ಅಟೆಂಡ್ ಆಗಿರೋದು. ಅಲ್ಲಿ ಏನಾಯ್ತಂದರೆ, world wide seminar, organic seminar ಡೆಲ್ಲಿಯಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು ವರ್ಷದ ಹಿಂದೆ ಒಂದು ಸಲ ಸೆಮಿನಾರ್ ಆಯಿತು. ಕಂಪ್ನಿಯಲ್ಲಿ ನಾನು ಸ್ವಲ್ಪ ಎಲ್ಲ ಇದು ಮಾಡ್ತಾಯಿದ್ದೇನೆ, ಒಳ್ಳೆ ರಿಸಲ್ಟ್ ಬಂದೆ, ನೀನು ಹೋಗು ಅಂತೇಳಿ ಕಳಿಸಿದರು. As a assistant manager event. ಅಲ್ಲಿ ಹೋದಾಗ ನನ್ನ ಲಕ್ ಚೇಂಜ್ ಆಗಿದೆ. ಅಲ್ಲಿ ಅಲ್ಲಿ ಹೋದಾಗ ನನ್ನನ್ನು ಒಬ್ಬ ಜರ್ಮನ್ ಸೈಂಟಿಸ್ಟ್ ಜೊತೆಗೆ ರೂಮ್ ಕೊಟ್ಟರು,
ಜರ್ಮನ್ ಸೈಂಟಿಸ್ಟ್.
ಜರ್ಮನ್ ಸೈಂಟಿಸ್ಟಿಗೆ. ಆಗ ನನಗೆ ಆ ಯಂಗ್ ಏಜಿನಲ್ಲಿ ಜರ್ಮನ್ ಸೈಂಟಿಸ್ಟು ಭಾಳ ದೊಡ್ಡ ಕಲ್ತವರು, ಅಮೇರಿಕನ್ ಸೈಂಟಿಸ್ಟು, ಜಪಾನೀಸ್ ಸೈಂಟಿಸ್ಟ್ ಎಲ್ಲ ಭಾಳ ಕಲ್ತವರು, ನಾವೆಲ್ಲ ಭಾಳ ಹಿಂದೆ ಉಳಿದವರು ಅಂತ ಒಂದು ಇನ್ಫೀರಿಯರ್ ಕಾಂಪ್ಲೆಕ್ಸ್ ಕೂಡ ಇತ್ತು ನನ್ನ ಹತ್ರ.
ಹ್ಞೂ.
ಸೊ ನಾನು ಅವ್ರ ಹತ್ರ ಹೋದ ರೂಮಿಗೆ ಹೋದ ಕೂಡಲೇ ನಾಲ್ಕು ಗಂಟೆಗೆ ರೂಮಿಗೆ ಹೊಡೆಯೋದೆ. ನಾಲ್ಕು ಗಂಟೆ ರೂಮಿಗೆ ಹೋದ ಕೂಡಲೇ ಅವನ ಹತ್ರ ಕೇಳೋಕ್ಕೆ ಶುರು ಮಾಡಿದೆ, ಸರ್ ನೀವೆಲ್ಲ ಇಷ್ಟೆಲ್ಲ ಕಲ್ತಿದ್ದೀರಲ್ಲ, ಹೇಗೆ, ಏನು, ಎಂಥದ್ದು, ಇದಕ್ಕೆ ಒಂದು ಮೂಲ ಎಲ್ಲಿಂದ ಬಂತು, ಏನು, ಎಂಥದ್ದು ಅಂತ ಕೇಳಿ. ನಾಲ್ಕು ಗಂಟೆ ಕ್ವಶನ್ ಮಾಡಿದರೆ ಏಳು ಗಂಟೆವರೆಗೆ ಮಾತಾಡಿಲ್ಲ.
<laughs>
ಏಳು ಗಂಟೆ ಮೇಲೆ ನನ್ನನ್ನು ನೋಡಿ ನಗಾಡಿದ. ಆಗ ನಂಗೆ ಸ್ವಲ್ಪ ಸಿಟ್ಟು ಬಂದ್ಬಿಟ್ಟು, ಏನು ಸರ್ ನಾನು ಹುಚ್ಚಿನ, ಯಾಕೆ ನೀವು ಹುಚ್ಚು ಮಾಡೋದಿಲ್ಲ ಅಂತ ಹೇಳಿದೆ. ಹಾಗೆ ಬಾಯ್ಬಿಟ್ಟೆ, we all learn from Indians ಅಂತ.
ಓ,
I had a shock of my life. We all learn from Indians ಅಂದರೆ ನಮಗೆ ಗೊತ್ತಿಲ್ಲದೆ ನೀವೆಲ್ಲಿಂದ ಕಲ್ತೀರಂತ ನಾನು ಕೇಳಿದೆ. ಅವನು ಹೇಳಿದ, ಋಗ್ವೇದದಲ್ಲಿ ಹದಿನೆಂಟು ಋಷಿಗಳು ಹದಿನೆಂಟು ರೀತಿಯ ಕೃಷಿ ಬರೆದಿದ್ದಾರೆ. ಅದನ್ನು ಜರ್ಮನ್ ಮತ್ತು ಕ Sanskrit languages we can understand. Each word has got eight to sixteen meanings. So we are taken it to what is the meaning related to agriculture. ತೊಗೊಂಡ್ಬಿಟ್ಟು ನಿಮ್ಮ ಬುಕ್ಕನ್ನು ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೇವೆ. ಸೊ ಟ್ರಾನ್ಸ್ಲೇಟೆಡ್ ಬುಕ್ ನಿಮ್ಮ ಹತ್ರ ಉಂಟು, ಪ್ರಿಂಟೆಡ್ ಉಂಟು ನೋಡಿ, ಟ್ರಾನ್ಸ್ ಮಾಡ್ಕೊಂಡಿದ್ದಾರೆ.
ಋಗ್ವೇದ ಕೃಷಿನ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದೆ. Oh my God.
ಆಯಿತಾ, ಹಾಗಾದರೆ ಬುಕ್ ಕೊಡ್ತೀರಾ ಹೇಳಿದೆ ನಾನು. ಕೊಡೋದಿಲ್ಲ ಅಂತ ಹೇಳಿದ. ಜಿರಾಕ್ಸ್ ಮಾಡಿ ತಂದು ಕೊಡ್ತೀನಿ, ಕೊಡೋದಿಲ್ಲ ಅಂತ ಹೇಳಿದ. ಕಡೆಗೆ ಕಾಲು ಹಿಡಿದವರೆಗೆ ಹೋದೆ, ಓದೋಕ್ಕಾದರೂ ಕೊಡ್ತೀರಾ ಅಂತ. ರೂಮ್ನೊಳಗೆ ತಗೊಂಡೋಗಲ್ಲ, ಓದೋಕ್ಕಾದರೂ ಕೊಡ್ತೀರಾ ಅಂತ. ಸರಿ ಕೊಡ್ತೀನಿ ಅಂತ ಹೇಳಿದ. ಅದು ನನ್ನ ಪುಣ್ಯ. ಸೆಮಿನಾರಿಗೆ ಗೋಲಿ ಮಾರು ಅಂತ ಹೇಳಿದೆ. ಯಾಕೆ ಅಂತ ಹೇಳಿದರೆ, ಸೆಮಿನಾರಲ್ಲಿ ಯಾರು ಲೆಕ್ಚರ್ ಕೊಡ್ತಾರಲ್ಲ, ಏನು ಯಾವ ವಿಷಯ ಮಾತಾಡ್ತಾರೆ ಅದು ಬರೆದು ಕೊಡ್ತಾರೆ ಅವರು. So I can give a report to the company by reading the this one. ಇದನ್ನೇ ಕಲಿಬೇಕಂತ ನಾಲ್ಕು ದಿವಸದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಲ ರಿ ರಿಪೀಟ್ ರೀಡಿಂಗ್ ಮಾಡಿ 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 ಇಲ್ಲಿ ಇಟ್ಕೊಂಡಿದ್ದೇನೆ. ದೇವರ ದಯದಿಂದ ಇಲ್ಲಿ ಇಟ್ಟು ಇದೆ. ಈಗಲೂ ಬುಕ್ಕು ಇನ್ನೊಂದು ಸಲ ಓದಲಿಕ್ಕೆ ಸಿಕ್ಕಲಿಲ್ಲ. ಕಡೆಗೆ ಬೇರೆ ಬೇರೆ ಬುಕ್ಗಳನ್ನು ನೋಡಿದೆ. ಕೆಲ ಒನ್ ಒನ್ ಒಂದೆರಡು ಬುಕ್ ಸ್ವಲ್ಪ ರಿಲೇಟೆಡ್ ಇತ್ತು, ಆದರೆ ಕಂಪ್ಲೀಟ್ ಇರಲಿಲ್ಲ. ಒಂದು book I can tell you, but I don't know whether you can be able to get it. Rest of the story of agriculture ಅಂತ ಹೇಳ್ಬಿಟ್ಟು, Agriculture ಅಂತ.
Rest of the story of agriculture.
ಎಲ್ಲ ಹೇಳ್ತಾರೆ ಅಮೆಝಾನ್ನಲ್ಲೇ ಬುಕ್ ಸಿಗ್ತದೆ ಅಂತ. ನಾನು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಕೈ ಸುಟ್ಕೊಂಡೆ. ಆನ್ಲೈನ್ ಪೇಮೆಂಟ್ ಮಾಡಿ ಅಂತೇಳಿ ಕಳಿಸ್ತೇನೆ ಅಂತ ಹೇಳಿದರು. ಡೇಟ್ ಕೊಟ್ಟರು, ಮಾರ್ಚ್ ಸಿಕ್ಸ್ಟೀನ್ತ್ ಕಳಿಸ್ತೇನೆ ಅಂತ ಕಳಿಸಿಲ್ಲ. ಯಾಕಂದರೆ I had A copy.
ಓ.
ಆ ಕಾಪಿ ಅನ್ಫಾರ್ಚುನೇಟ್ಲಿ ನಮ್ಗೆ ಇಲ್ಲಿ ವರ್ಷಕ್ಕೆ ಒಂದು ಕಾಲೇಜಿನಿಂದ ಬ್ಯಾಚಸ್ ಬರ್ತಾರೆ, final year students, agriculture students ಎಲ್ಲ ಫೋಟೋಸ್ ಇದೆ.
ಹ್ಮ್. ಫೋಟೋಸ್ ಇದೆ, ನೋಡಿದೆ.
ಅವ್ರು ಒಂದು ತಿಂಗಳು ನನ್ನ ಜೊತೆ ಇರ್ತಾರೆ, ತಿಂಗ್ಬಿಟ್ಟು ಟ್ರೈನಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ಅವ್ರು ಹೋಗುವಾಗ ಒಂದು ಮಾತು ಹೇಳಿ ಹೋಗ್ತಾರೆ, ಸರ್ ನಾವು ನಾಲ್ಕು ವರ್ಷ ಅಲ್ಲಿ ಕಲ್ತಿದ್ದು ಯೂಸ್ಲೆಸ್, ಇಲ್ಲಿ ಒಂದು ತಿಂಗಳು ಸರ್ ಟ್ರೈನಿಂಗ್ ಬರ್ತಾರೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಒಂದು ಹುಡುಗಿ ಒಂದು ನನ್ನ ಹತ್ರ ಕೆಲಸ ಜಾಬಿಗೆ ಕೇಳಿದ್ರು, ಆಯ್ತು ಅಂತ ಕೊಟ್ಟೆ.
ಹ್ಮ್.
ಒಂದೂವರೆ ವರ್ಷ ಇಲ್ಲಿ ಕೆಲಸ ಮಾಡಿದ್ಲು. So she she helped me a lot in books ಎಲ್ಲ ಬರ್ತಾ ಇದ್ದಾನೀಗ, ಬರೀದಕ್ಕೆಲ್ಲ ಕಾಪೀಸ್ ಎಲ್ಲ ಮಾಡುವಲ್ಲಿ ಅಲ್ಲಿವರೆಗೆ ಇದ್ದರು. ಅಷ್ಟು ಮೇಲೆ ಹೋಗಿ ನಾನು ಬೇರೆ ಕೆಲಸ ಸಿಕ್ಕಿದೆ ಹೋಗ್ತೇನೆ ಅಂತ ಹೇಳಿ, ಹೋಗಪ್ಪ ನೀನು, ಒಳ್ಳೆ ಕೆಲಸ ಎಲ್ಲ ಸಿಕ್ಕಿದರೆ ಹೋಗು ನೀನು, ನನಗೇನು ತಡೆಯೋದಿಲ್ಲ ಅಂತ ಹೇಳಿದೆ. ಹೋಗುವಾಗ ಬುಕ್ ತೊಗೊಂಡು ಹೋಗ್ಬೇಕು.